ರವಿಕುಮಾರ್, ನೀವು?
ಸರ್, ನಾನು ಕೆಂಪರಾಜ್ ಅಂತ ಡಿ ಗ್ರೂಪ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹೌದಾ?
ಡಿ ಗ್ರೂಪ್ ಪ್ರೆಸಿಡೆಂಟ್, ಮೈಸೂರು ಜಿಲ್ಲೆ.
THO ಕೂತ್ಕೊಳ್ಳೋದೆಲ್ಲಿ?
ಸರ್, ಇಲ್ಲೇ ಮೇಡಮ್ ಕೂತ್ಕೊಳ್ಳೋದು. ಅವರು ಇವತ್ತು ಫೀಲ್ಡ್ ವಿಸಿಟ್ ಮತ್ತು ಮೀಟಿಂಗು ಎರಡೂ ಅಟೆಂಡ್ ಮಾಡಕ್ಕೆ ಹೋಗಿದ್ದಾರೆ.
ಸರ್ ಬನ್ನಿ.
ಈಗ ಹಾಕಿರ್ತಾರೆ, ಯಾಕಂದರೆ KPM document ಇರ್ತದೆ ಅಂತ ಹೇಳಿ.
ಎಲ್ಲಿ? ನಮಸ್ಕಾರ.
ಅವರು ನಮ್ಮ ಶಿಕ್ಷಕ ಅಧಿಕಾರಿ ಸರ್.
ಎಲ್ಲಿ ಸರ್?
ಇಲ್ಲೇ ಕೂರ್ತೀರ, ನಾನು ಮೀಟಿಂಗಲ್ಲಿ ಕೂರ್ತೀನಿ.
ಬನ್ನಿ. ಯಾರು ಈಗ THO ಇಲ್ಲ ನಮ್ಮ ಇಲ್ಲಿ?
ಇಲ್ಲ ಸರ್, ಅವರಿಲ್ಲೇ ಇಲ್ಲಿ.
ಒಂದು ಕರೆ ಮಾಡಿ, ಕರೆ ಮಾಡಿ.
ಸರ್, ತಾವ್ಯಾರಾದರೂ ಮಾಡ್ತಾರೆ ಮೊಬೈಲ್.
ಅಲ್ಲ, ನಾವೇ ನಂಬರ್ ಹೇಳಿ, ಅವ್ರ ನಂಬರ್ ಹೇಳಿ, ನಂಬರ್ ಕೊಡಿ.
ಅಲ್ಲ, ಇದು ಈ ಹಾಸ್ಪಿಟಲ್ ಇವ್ರಿಗೆ ಅಂಡರ್ ಬರ್ತದಾ?
ಸರ್, ಮೈಸೂರು ತಾಲೂಕು ಪೂರ್ತಿ ನಮ್ಮ ಕಡೆ.
ಎಲ್ಲ ತಾಲೂಕು ಇವರೇ ಅಂಡರಲ್ಲಿ ಬರ್ತದೆ, ಎಲ್ಲ ಬರುತ್ತೆ
ಈ ಹಾಸ್ಪಿಟಲ್ ನಿಮ್ಮ
ತಾಲೂಕು ಹೆಲ್ತ್ ಆಫೀಸ್ ಅಂದರೆ ಮೈಸೂರು ತಾಲೂಕು,
ಸರ್. ಸಿಟಿ ಕೃಷ್ಣರಾಜ ಕೂಡ ಇಲ್ಲಿಗೆ ಬರುತ್ತೆ.
ಅಶೋಕಪುರಂ, ಗಾಂಧಿನಗರ, ಕೆಸರೆ.
ಮೈಸೂರಿನಲ್ಲಿ, ಮೈಸೂರು ಜಿಲ್ಲೆ ಒಳಗಡೆ ಮೈಸೂರು ತಾಲೂಕು ಇದೆಯಲ್ಲ, ಆ ತಾಲೂಕೆಲ್ಲ ಇಲ್ಲಿಗೆ ಬರುತ್ತೆ.
ಹೌದು.
ನಂಬರ್
ಸರ್ ಬನ್ನಿ.
ಹೇಳಿ ಸರ್. ನಮಸ್ಕಾರ.
ಸರ್, ನಾನು ಮಹದೇವ್ ಅಂದ್ಬಿಟ್ಟು, ತಾಲೂಕು ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ, ಮೈಸೂರು ಅರ್ಬನ್ ಅಂಡ್ ರೂರಲ್. ಹೇಳಿ ಸರ್.
ನಮ್ಮ ಹೆಸರು ಸೋಮಸುಂದರ್ ಅಂತ, ನಾನು KRS ಪಕ್ಷದ ರಾಜ್ಯ ಉಪಾಧ್ಯಕ್ಷ.
ಹಾಂ ಹಾಂ ಹೌದು. ಹಾಂ, okay sir. Welcome to DH office.
ಇವತ್ತು ಅದೇ ಇರಲಿ, ಪರವಾಗಿಲ್ಲ, ಧನ್ಯವಾದ.
ಹಾಂ, ಹೇಳಿ ಸರ್.
ನಾವು ಅದೇ THO ಅವ್ರನ್ನ ಭೇಟಿ ಮಾಡಬೇಕಾಗಿತ್ತು ನೇರವಾಗಿ.
ಸರ್, ಏನು ಗೊತ್ತಾ ಸರ್, ಇವತ್ತು ಅನ್ಯತಾ ಭಾವಿಸ್ಬೇಡಿ, 3 ಗಂಟೆಗೆ ಒಂದು ಮೀಟಿಂಗ್ ಇದೆ ಸರ್, ಬೆಳಗ್ಗೆ ಒಂದು ಮೀಟಿಂಗ್ ಇತ್ತು ಸರ್. ಅದಕ್ಕೆ Sir, DH office sir.
ಎಲ್ಲಿ meeting? ನಾವು DHO ಹತ್ರನೇ ಹೋಗ್ತೀವಿ. ಹಾಗಾದ್ರೆ ನಾವು DHO ಹತ್ರನೇ ಹೋಗ್ಬೇಕಾಗಿದೆ.
ಹಾಂ ಹಾಂ ಹಾಂ, ಓಕೆ ಸರ್, ಓಕೆ.
ಈಗ ಒಂದು ಸಂಬಂಧ ಏನಂದ್ರೆ, ನಿಮ್ಮ ಅಂಡರ್ಗೆ ಬರುವಂತ ಈ ಆಸ್ಪತ್ರೆಯಲ್ಲಿ ಹೆರಿಗೆ ವಾರ್ಡಲ್ಲಿ
ಹಾಂ, ಹೇಳಿ ಸರ್, ಹೇಳಿ. ಹಾಂ ಹಾಂ, ಹೇಳಿ ಸರ್. ಹಾಂ ಸರ್, ಬನ್ನಿ ಕೂತ್ಕೊಳ್ಳಿ, ಅಲ್ಲಿ ತಗ್ಗಿ ಬನ್ನಿ.
ಹಾಂ, thank you.
ಅಲ್ಲ, ಇಲ್ಲಿ ಟೈಮ್ ವೇಸ್ಟ್ ಮಾಡೋದು ಬೇಡ.
ಈಗ ಇವರು ಎಜುಕೇಶನ್ ಕೊಡುವಂತವ್ರು
ಹೌದೌದು.
ಹಾಂ, ನಾವು ಮಾಹಿತಿ ಕೊಡೋರು ಸರ್.
ಆಗಿರೋದ್ರಿಂದ ಇವರಿಗೆಲ್ಲ ನಮ್ಮ
ಅಲ್ಲ, ಮಾಹಿತಿ ಕೊಡ್ಬೋದು ಅಷ್ಟೇ ಸರ್, ಇವರು ಅಥಾರಿಟಿ ಇಲ್ಲ ಇವರು.
ಹ್ಞೂ ಹ್ಞೂ ಹಾಂ, ಅದೇ, ಹೌದು ಹೌದು,
ಅಥಾರಿಟಿ ಇಲ್ಲ, ಅದಕ್ಕೆ
ಪವರ್ಸ್
ಹಾಂ
ನಾವು ಅವ್ರಿಗೆ ಪವರ್ ಅವ್ರ
ಆಫ್
ಹಾಂ ಹಾಂ, ಆಯಿತು ಸರ್, ಆಯಿತು.
ಹತ್ರನೇ ಹೋಗಿ ಮಾತಾಡೋದು ಒಳ್ಳೇದಾಗುತ್ತೆ.
ಹಾಂ, ಓಕೆ.
DH ಹತ್ರ
ಹಾಂ,
ಸಾಕು.
ಮಾತಾಡ್ತೀವಿ, ಮುಗಿಸಿದೆ ಅಷ್ಟೇ.
ಆಯ್ತು ಆಯ್ತು, ಓಕೆ ಸರ್, ಓಕೆ. ಆಯ್ತು.
ಈಗ ಅದೇ ನಮ್ಮ ವಿಚಾರನ ನಿಮ್ಗೆ ತಿಳ್ಸೋಕಾಗಿತ್ತು, ನಿಮ್ಮ ಅಧಿಕಾರಿ ಹತ್ರ ಮಾತಾಡ್ಬೇಕಾಗಿತ್ತು.
ಹಾಂ ಹಾಂ ಹಾಂ, ಓಕೆ ಸರ್.
ಇಲ್ಲಿ ಒಂದು ಸಮಸ್ಯೆ ಆಗಿರುವ ಕಾರಣಕ್ಕಾಗಿ ಇದು ಬಹಳಷ್ಟು ಈಗ ನಮ್ಮ ಇದರಲ್ಲಿ ಮೈಸೂರು ತಾಲೂಕಲ್ಲಿ ಬಹಳಷ್ಟು ನಂಜನಗೂಡಿಗೆ ಸಂಬಂಧಪಟ್ಟಂಗೆ ಬೇರೆ ಇದೆ.
ಹಾಂ ಹಾಂ, ಓಕೆ ಸರ್. ಹ್ಞೂ ಹ್ಞೂ ಹ್ಞೂ
ಆದ್ರೆ ಇಲ್ಲಿ ಮೈಸೂರು ತಾಲೂಕಿಗೆ ಬಂದಾಗ ಕಳೆದ ಬಾರಿ ಹಳೆ 4-5 ವರ್ಷಗಳಿಂದನೂ ಇವೆಲ್ಲ ಬಹಳ ಸುದ್ದಿಯಲ್ಲಿತ್ತು. ಕೇರ್ ಆಸ್ಪತ್ರೆ ಅಲ್ವಾ, ಮಕ್ಕಳ ವಿಚಾರದಲ್ಲೆಲ್ಲ ಇದೆಲ್ಲ ಆಗ್ಬಾರ್ದು.
ಹೌದು ಹೌದು ಸರ್, ಹೌದು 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 ಸರ್, ಹೌದು ಹೌದು ಸರ್, ಹೌದು
ಯಾಕೆ ಆಗ್ತದೆ ಅಂದ್ರೆ ಅಲ್ಲಿ ವ್ಯವಸ್ಥಿತವಾಗಿ ಇರುವಂತವ್ರು ತಮ್ಮ ಕರ್ತವ್ಯ ಮಾಡಬೇಕು.
ಹೌದು ಹೌದು
ಅದಲ್ಲದೆ ಇಲ್ಲಿ ಲಂಚಕ್ಕಾಗಿ ಪೀಡಿಸುವಂಥದ್ದು, ಮತ್ತೆ ಜನಗಳು ಬಂದಾಗ ಆ ಲಂಚಕ್ಕಾಗಿ ತೊಂದರೆ, ಅವ್ರು ಏನ್ ಮಾಡ್ತಾರೆ, ಲಂಚ ತರಬೇಕಾದ್ರೆ ಎಲ್ಲೋ ಏನೋ ತಕ್ಷಣ ಹೆರಿಗೆ ಇದೆಯಲ್ಲ, ಅಲ್ಲಿ ಎರಡು ಜೀವಗಳು ಹೋಗ್ತಾ ಇರುತ್ತೆ.
ಹೌದು ಹೌದು, ತೊಂದರೆ ಕೊಡೋದು, ಹೌದು. ಹ್ಞೂ ಹ್ಞೂ ಹೌದು ಸರ್, ಹೌದು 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 ಸರ್, ಹೌದು. ತಾಯಿ ಒಂದು ಶಿಶು.
ಅವತ್ತು ತಾಯಿ ಒಂದು ಮತ್ತೆ ಒಂದು ಕುಟುಂಬದ ಜೀವನೇ ಅದು ಅನ್ಕೊಳ್ಳಿ.
ಹೌದು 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 ಹೌದು
ಯಾಕಂದ್ರೆ ಒಂದು ಕುಟುಂಬ ಪರಿವಾರ ಆಗಿರುವಂತದ್ದು ಅಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ ಅಂತ ಒಂದು ಭಯದಲ್ಲಿರುತ್ತೆ.
ಹೌದು ಹೌದು.
ಆ ಭಯ ಇಡೀ ವ್ಯವಸ್ಥೆಯಲ್ಲಿ ಏನ್ ಬೇಕಾದ್ರೂ ಮಾಡೋದಕ್ಕೆ ಕಳ್ತನ ಮಾಡ್ಬೋದು, ಇಲ್ಲ ಎಲ್ಲೋ ಇನ್ನೊಂದು ಇರೋದು ಮಾರ್ಬೋದು.
ಹ್ಞೂ ಹೌದು ಹೌದು ಸರ್, ಹೌದು
ಆ ಸಮಯ ಅಂತದ್ ಮಾಡಿಸ್ಬಿಡುತ್ತೆ.
ಹೌದು ಸರ್.
ಈ ವ್ಯವಸ್ಥೆ ಇಲ್ಲಿ ಆಗಿರೋದನ್ನ ನಾವು ಆಗಲೇ ಈಗ ಮಾತಾಡಿದ್ವಿ ಅಧಿಕಾರಿಗಳ ಹತ್ರ. ಈಗ ಅದೇ ಇವ್ರನ್ನ ನೋಡಕ್ ಬಂದಿದ್ದೀವಿ. ಇವ್ರ ಹೆಸರೇನು ಮೇಡಮ್ ಹೆಸರು?
ಸರ್, ಡಾಕ್ಟರ್ ಪುಟ್ಟ ತಾಯಮ್ಮ ಅಂದ್ಬಿಟ್ಟು ಸರ್.
ಅಲ್ಲೇ ಸಿಗ್ತಾರೆ ಬಿಡಿ.
ಅವರು sir incharge DHO plus sir ಅವರು ಜಿಲ್ಲಾ ಕಾಲರ ಹೋರಾಟದ ನಿಯಂತ್ರಣಾಧಿಕಾರಿಗಳು ಸರ್.
ಅಂದರೆ ಅವ್ರು incharge.
ಈ PHO ಇಲ್ಲಿ ಪರ್ಮನೆಂಟ್ ಆಗಿ ಯಾರು ಇಲ್ಲ.
ಇಲ್ಲ ಸರ್, ಒಂದು ವರ್ಷದಿಂದ ಯಾರು ಬಂದಿಲ್ಲ.
ಹಾಂ, ಇಲ್ಲ ಸರ್, ಲಾಸ್ಟ್ ಒಂದೂವರೆ ವರ್ಷದಿಂದ ಯಾರು ಬಂದಿಲ್ಲ ಸರ್.
ಲಾಸ್ಟಲ್ಲಿ ಯಾರಿದ್ರು ಕೊನೆ?
ಡಾಕ್ಟರ್ ರಾಜೇಶ್ವರಿ ಅಂತ ಇದ್ರು ಸರ್. ಅವರಾದ್ಮೇಲೆ ಇವ್ರು ಬಂದರು ಸರ್.
ಸರಿ, ಆಯ್ತು, thank you.
Sir, ಅಲ್ಲೇ ಸಿಗ್ತಾರೆ 3 ಓ ಕ್ಲಾಕಿಗೆ.
ಎಲ್ಲ ಆಫೀಸರ್ಸ್ ಅಲ್ಲೇ ಒಟ್ಟಿಗೆ ಸಿಗ್ತಾರೆ.
ಹಾಂ, ಓಕೆ ಸರ್. ಸರಿ ಸರ್, thank you sir.
ಒಳ್ಳೇದಾಗಲಿ.
ಆಯ್ತು ಸರ್, ಆಯ್ತು, ಓಕೆ ಓಕೆ.
ಬಟ್ ಕ್ಲೋಸ್ ಮಾಡಿ.
ಕ್ಲೋಸ್ ಮಾಡಿ.